ಯಕ್ಷಗಾನ ಕುಣಿಲಿಕ್ಕೆ ಹೋಗ್ತಾರೆ, ಅದು ಗಂಡಸರಾಗಿ ಡ್ರೆಸ್ ಕಟ್ತಾರೆ ಅಂದರೆ ರಾತ್ರಿ ಹೊತ್ತು ಅಂದರೆ ಏನೋ ಹೇಳ್ತಾ ಇದ್ರಲ್ಲ, ಇವರಿಗೆ ಮದುವೆ ಆಗ್ತದ, ಇವರಿಗೆ ಮಕ್ಕಳಾಗ್ತದ ಹಾರಿದ್ರೆ.
ಹೌದು. ಹೌದೌದು. ಹೌದು. ನನ್ನ ಸಂಚಿಕೆ ಪೂರ್ಣಿಮಾ ಯಶಿತ್ ರೈ ಅವ್ರ ಜೊತೆ ಅವರ ಒಂದು ಯಕ್ಷಗಾನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಆ, ನಮಸ್ತೆ ಪೂರ್ಣಿಮಾ.
ನಮಸ್ತೆ.
ಆ, ಆ, ನಿಮ್ಮ ಯಕ್ಷಗಾನದ ಬಗ್ಗೆ ನಾವು ನೋಡಿದ್ದೆ ಮತ್ತೆ ಕೇಳಿದ್ದೆ ಸಹ.
ಸರಿ.
ಯಕ್ಷಗಾನ ಅಂದ ತಕ್ಷಣ ಸಾಮಾನ್ಯವಾಗಿ ಗಂಡು ಕಲೆ ಅನ್ನುವಂಥದ್ದು ಒಂದು ನಾವು ಹಿಂದಿನಿಂದನೂ ಕೇಳ್ಕೊಂಡು ಬಂದಿರುವಂಥದ್ದು. ಇವತ್ತು ನೀವು ಅದನ್ನ ಮೀರಿಸಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ತಗೊಂಡಿದ್ದೀರಿ. ಇದ್ರ ಹಿಂದಿರುವಂಥ ಪರಿಶ್ರಮ, ಸಪೋರ್ಟ್ಗಳು ಬೇಕು, ಅದ್ರ ನಿಮ್ಮ ಅನುಭವ ಹೇಳ್ಕೊಡ್ತೀರಾ?
ನಮ್ದು ಅದೇ ಯಕ್ಷಗಾನ ಅನ್ನೋದು ಆರಾಧ್ಯ ಕಲೆ, ಒಂದು ದೈವಿಕ ಕಲೆ.
ಹಾ.
ಇದು ಚೆಂಡೆ ಮದ್ದಲೆ ಭಾಗವತಿಕೆ ಅಂತ ಆ ರೀತಿಯಲ್ಲಿ ಹೋಗ್ತದೆ. ಅದೇ ಗಂಡು ಕಲೆ ಅಂತ ಹೇಳ್ತಾ ಇದ್ರು. ಯಾಕಂತ ಹೇಳಿದರೆ ಇದು ರಾತ್ರಿ ಪ್ರದರ್ಶನ ಆಗುವಂತಹ ಕಾರ್ಯಕ್ರಮ.
ಪ್ರದರ್ಶನ
ನಮ್ಮ ಹೆಣ್ಣು ಮಕ್ಕಳಿಗೆ ರಾತ್ರಿ ಹೋಗುವುದೆಲ್ಲ ತುಂಬ ಕಷ್ಟಕರ.
ಹೋಗುದಿಲ್ಲ. ಮತ್ತೆ ಅದರಲ್ಲಿ ಇರುವಂಥ ಗತ್ತುಗಾರಿಕೆನೇ ಬೇರೆ ಆಗಿರ್ತದೆ.
ಅದು ಬೇರೆ ಹೆಜ್ಜೆಗಳು ನಾವು ಹಾಕುವಂಥದ್ದು ಒಂದು ಗಂಡು ಪೀಳಿಗೆ ಅಂತ ಹೇಳ್ಬೋದು, ಗಂಡಸರು ಮಾಡಲಿಕ್ಕೆ.
ಹೌದು. ಹಾಕುವ. ಹೌದು.
ಅದು ಮಹಿಳೆಯರಿಗೆ ಅಸಾಧ್ಯ. ಅಂದರೆ ಮೊದಲಿನ ಕಾಲ ಹೇಗಿತ್ತಂದರೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಹೋಗ್ಲಿಕ್ಕೆ ಇರುವುದಿಲ್ಲ, ನಾವು ಅವರು ಮನೆಯಲ್ಲೇ ಇರಬೇಕು ಅಂದರೆ ಭಯ ಒಂಥರ ಆಗಿನ ಕಾಲದ್ದು.
ಹ್ಮ್. ಹೌದು.
ನಾವು ಕಲಿಯುವಂತಹ ಸಂದರ್ಭ ಹೇಳಿದರೆ ನಾವು ಶಾಲೆಗೆ ಹೋಗುವಾಗ ಸ್ವಲ್ಪ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಪ್ರಾರಂಭ ಆಗಿತ್ತು.
ಪ್ರಾರಂಭ ಆಗಿತ್ತು.
ನಾವು ಮಹಿಳೆಯರಿಗೆ ಅದು ಕ ಅವಕಾಶ ಇಲ್ಲ, ಕನಸಿನ ಗಂಟೆ ಅದು.
ಅವಕಾಶ ಇರಲಿಲ್ಲ.
ಯಾಕಂತ ಹೇಳಿದರೆ ಯಕ್ಷಗಾನ ನೋಡಲಿಕ್ಕೂ ಹಿರಿಯರು ಕಳಿಸ್ತಿರ್ಲಿಲ್ಲ.
ಹೌದೌದು.
ಯಾಕಂದರೆ ರಾತ್ರಿಯಿಂದ ಬೆಳಗ್ಗಿನ ತನಕ ನಡೆಯುವಂತಹ ಕಾರ್ಯಕ್ರಮ.
ಕಳಿಸ್ತಾರೆ.
ಆಗಿನ ಕಾಲಘಟ್ಟ ಹಾಗಿತ್ತು. ನಮ್ಮ ಈ ಯಕ್ಷಗಾನಕ್ಕೆ ಕಾ ನಾವು ಬರುವಂತಹ ಸಂದರ್ಭದಲ್ಲಿ ನಾವೆಲ್ಲ ಶಾಲೆಯಲ್ಲಿ ಹೋಗುವಾಗ ಸಾಂಸ್ಕೃತಿಕ ಕಾರ್ಯ ಸ್ಕೂಲ್ ಡೇಗೆಲ್ಲ ನೃತ್ಯ ಹಾಗೆ ನಾಟಕ ಎಲ್ಲ ಮಾಡುವಾಗ ಅವಕಾಶ ಸಿಗ್ತಾಯಿತ್ತು.
ಹೌದೌದು.
ನಾವು ಮಾ ನಮ್ಮ ಅಣ್ಣ ಮತ್ತು ಅಕ್ಕಂದಿರೆಲ್ಲ ಎಲ್ಲದರಲ್ಲೂ ಪಾಲ್ಗೊಳ್ತಾಯಿದ್ರು. ತಂದೆ ತಾಯಿ ಎಲ್ಲದಕ್ಕೂ ಸಹ ಸಪೋರ್ಟೇ ಹಾಗಿದ್ದರು.
ಸಪೋರ್ಟ್ ಕೊಡ್ತಿದ್ರು.
ಯಕ್ಷಗಾನ ಏನಾಗಿತ್ತು ಅಂತ ಹೇಳಿದರೆ, ನಾವು ಬಾಲ್ಯದಲ್ಲಿರುವಾಗ ಬಾಳ ಗ್ರಾಮದಲ್ಲಿ ಕಟೀಲು ಮೇಳದ ಯಕ್ಷಗಾನಗಳಲ್ಲಿ ನಡೀತಾ ಇತ್ತು.
ಹ್ಮ್ ಹ್ಮ್.
ಅಲ್ಲಿ ಬಿಡಾರ ಹೆಚ್ಚಾಗಿ ನಮ್ಮ ಮನೆಯಲ್ಲೇ ಇರ್ತಿತ್ತು, ಎಲ್ಲಿ ಆಟ ಆದರೂ ಕೂಡ. ಹಾಗೆ ನೋಡಿ ನೋಡಿ ಆಗಿನ ಹಾಗೆ ಮನೆ ಹಾಗೆ ಈ ಯಕ್ಷಗಾನವನ್ನು ನೋಡ್ತಾ ನೋಡ್ತಾ ನಮಗೂ ಆಸಕ್ತಿ ಬಂತು.
ಹೌದು, ಆವಾಗಿನ ಕಾಲದಲ್ಲಿ ಮನೆಯಲ್ಲಿ ಇರೋದು ಜಾಸ್ತಿ. ಆಸಕ್ತಿ
ಹಾಗಂತ ಕಲಿಯುವ ಅಥವಾ ಯಕ್ಷಗಾನ ಪ್ರದರ್ಶನ ಮಾಡ್ತೇವೆ ಅನ್ನುವಂತಹ ನಿರೀಕ್ಷೆ ಇರಲಿಲ್ಲ.
ಇರಲಿಲ್ಲ.
ಅಣ್ಣ ನಮ್ಮ ಅಣ್ಣ ಹವ್ಯಾಸಿ ಕಲಾವಿದರಾಗಿದ್ದರು ನಾಟಕಗಳಲ್ಲೆಲ್ಲ.
ಅಚ್ಚಾ.
ಅವರದ್ದೊಂದು ಸಣ್ಣ ತಂಡ ಇತ್ತು ಅಲ್ಲಿ, ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ಅಂತ ಇತ್ತು. ಎಲ್ಲ ಎಜುಕೇಟೆಡ್ ಅಲ್ಲಿ, ಅಂದರೆ ಅವರದ್ದೇ ಒಂದು ತಂಡ ಕಟ್ಟಿ ಅದರಲ್ಲಿ ಏನು ಮಾಡ್ತಾಯಿದ್ರು ಹೇಳಿದರೆ, ಮೊದಲಿಗೆ ಪ್ರದರ್ಶನ ಆಗುವಾಗ ಒಂದು ಹೀಗೆ ಕಾಳಿಕಾ ಮಾತೆ ಅಂಥದ್ದೆಲ್ಲ ಇರುವಾಗ ಅಕ್ಕಂದಿರನ್ನು ಹಾಕ್ತಾಯಿದ್ರು ಹೀಗೆ.
ಹ್ಮ್ ಹ್ಮ್.
ಮತ್ತೊಂದು ಸಲ ಪುಣ್ಯಕೋಟಿ ಅಂತ ರೂಪಕ ಬಂತು, ಅದಕ್ಕೆ ಒಂದು ಹುಡುಗರೊಟ್ಟಿಗೆ ನಮ್ಮನ್ನೊಂದು ಐದು ಮಂದಿ ಆರು ಮಂದಿನ ಆರಿಸಿದ್ರು ಅಲ್ಲಿ ದನಗಳಂತೇಳಿ.
ಹ್ಮ್ ಹ್ಮ್. ಹಾ ಹಾ ಹಾ.
ಆ ರೋಲಿಗೆ ನಾವು ಹೋದೆವು, ಹೋಗಿ ಗೆಜ್ಜೆ ಕಟ್ಟಿದ್ದೆವು. ಆಗ ಇದನ್ನು ನೋಡಿದಾಗ ಅಲ್ಲಿ ಚಂದ ಬಂತು ಆ ಕಾರ್ಯಕ್ರಮ. ನಮ್ಮ ಅಣ್ಣನಿಗೆ ಎನಿಸಿತು, ನನ್ನ ತಂಗಿ ಅಂದರೆ ನಾಲ್ಕು ಜನ ಇದ್ದಾರೆ, ಇನ್ನು ಬೇರೆ ಯಾರನ್ನು ಸೇರಿಸಿ ಹೆಣ್ಮಕ್ಳ ತಂಡ ಕಟ್ಟಿದರೆ ಹೇಗೆ ಅಂತ ಅಣ್ಣನಿಗೆ ಒಂದು ಆ ಭಾವನೆ ಬಂತು.
ಹ್ಮ್ ಹ್ಮ್. ಹೇಗೆ?
ಮತ್ತು ನಮಗೂ ಕೂಡ ಆಸಕ್ತಿ ಇದ್ದ ಕಾರಣ ಅಪ್ಪ ಅಮ್ಮ ಯಾವುದಕ್ಕೂ ಅಂದರೆ ಇಲ್ಲ, ಯಾವುದು ನೀವು ಹೋಗಬೇಡ ಅಂದರೆ ಕಲಿಯೋದ್ರಲ್ಲಿ ಕೂಡ ಎಲ್ಲರೂ ನಾವು ಹುಷಾರಿದ್ದೆವು.
ಇಲ್ಲ ಅಂತ ಹೇಳಿಲ್ಲ.
ಹಾಗಾಗಿ ಅಣ್ಣಂದೇ ಮುಖ್ಯವಾಗಿ, ಹೌದು, ಅವರು ವೇಷಧಾರಿ ಅಲ್ಲ, ಯಾಕೆ ಮತ್ತು ಬಿಸ್ನೆಸ್ ಇತ್ತು.
ಅದರ ಜೊತೆಗೆ ನಿಮ್ಮ ಅಣ್ಣನು ಸಹ ಇರೋದ್ರಿಂದ ಅವರಿಗೆ ಭರವಸೆ ಬಂತು. ಹಾ. ಹೌದೌದು.
ಆದರೂ ನಾಟಕಗಳಲ್ಲಿರುವ ಕಾರಣ ನಾಟಕದಲ್ಲೂ ಮಾಡ್ತಿದ್ದೆ ನಾನು ಬಾಲ ಕಲಾವಿದೆಯಾಗಿ.
ಅಚ್ಚಾ ಅಚ್ಚಾ. ಎಷ್ಟು ವರ್ಷದಿಂದ ಶುರು ಮಾಡಿದ್ದು?
ಸಣ್ಣ ನಾನಂದರೆ ಮೂರನೇ ಕ್ಲಾಸಿಂದ ಪ್ರಾರಂಭ ಮಾಡಿದ್ದೆ ನಾಟಕದಲ್ಲಿ. ಪ ನಮ್ಮ ಅಣ್ಣನವ್ರದ್ದು ಬಯ್ಯ ಮಲ್ಲಿಗೆ ಅಂಥದ್ದೆಲ್ಲ ಸಾಮಾಜಿಕ ನಾಟಕ, ಪೌರ, ಹಾಗೆ ಅದರಲ್ಲಿ ಬಾಲನಟಿಯಾಗಿ ಹೋಗ್ತಾ ಇದ್ದೆ, ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದರು.
ನಾಟಕದಲ್ಲಿ? ಹಾ. ಓಕೆ.
ಹಾಗೆ ರಂಗದ ಭಯ ಇರಲಿಲ್ಲ. ನಾ ಮತ್ತು ಇದು ಯಕ್ಷಗಾನಕ್ಕಂತ ಆಗುವಾಗ ಅಣ್ಣ ಸಂತೋಷದಿಂದ ಒಂದು ಸೆಟ್ ಮಾಡಿದರು. ಮತ್ತು ಆಸುಪಾಸಿನೆಲ್ಲ ಮಕ್ಕಳು ಬಂದರು, ಹೆಣ್ಮಕ್ಳೆಲ್ಲ, ಕೆಲವರು ಹೆಂಗಸರು ಇದ್ದರು, ಮದುವೆ ಆದವರು ಇದ್ದರು ಆ ಕಾಲದಲ್ಲಿ.
ಹೆಣ್ಣು ಮಕ್ಕಳು. ಮದುವೆ.
ಹಾಗೆ ಒಂದು ತಂಡವನ್ನು ಕಟ್ಟಿದೆವು. ತಂಡ ಕಟ್ಟಿ ನಾವೊಂದು ಮೂವತ್ತು ಜನ ಇದ್ದೆವು.
ಓಕೆ.
ದೊಡ್ಡವರು, ನನಗಿಂತ ದೊಡ್ಡವರೆಲ್ಲ ಇದ್ದರು. ಅದನ್ನು ಕಟ್ಟಿದ ಮೇಲೆ ನಮ್ಮದೊಂದು ಅಲ್ಲಿ ಬಾಳ ಶ್ರೀರಾಮಚಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಅಂತ ನಾವು ಕಲಿತ ಶಾಲೆ, ಅಲ್ಲಿ ಅವಕಾಶ ಕೊಟ್ಟರು, ಸ್ಥಳಾವಕಾಶ.
ಓಕೆ.
ಮತ್ತು ಶ್ರೀವರಂ ಪಣಂಬೂರು ಅಂತ ಅವರನ್ನು ನಮಗೆ ಗುರುಗಳ ಆರಿಸಿ ಸಂಜೆ ಹೊತ್ತು ಶಾಲೆಯಿಂದ ಬಂದು ನಮ್ಮ ಕೆಲಸ ಎಲ್ಲ ಮುಗಿಸಿ ಸಂಜೆ ಹೊತ್ತು ಪ್ರಾಕ್ಟೀಸ್ ಹಾಗೆ ಮಾಡಿಕೊಂಡು ನಾವು ಮುಂದುವರೆದೆವು.
ಸಂಜೆ ಹೊತ್ತು. ಓಕೆ.
ಆಗ ಹೇಗಿತ್ತಂದರೆ ನಮಗೆ ಹೋ ನಡ್ಕೊಂಡು ಹೋಗಲಿಕ್ಕೆ ದೂರ, ಈಗ ಎಲ್ಲಿಂದ ಬಂದರೂ ಬಸ್ಸಿನ ವ್ಯವಸ್ಥೆ ಕಡಿಮೆ, ರಾತ್ರಿ ಆಗುವಾಗ ಇಲ್ಲ, ಕಷ್ಟದ ಇದು.
ಹೌದೌದು. ಕಡಿಮೆ.
ನಾವು ಕಲಿತ ಸಮಯ ಹೇಳಿದರೆ ಭಾರಿ ಕಷ್ಟ.
ಇರೋ
ಅದೊಂದು ವಿಶೇಷ ಹೇಳಬೇಕು. ಊರಿನವರೆಲ್ಲ ಅದಕ್ಕೆ ವಿರೋಧವೂ ಇತ್ತು ಕೆಲವರದ್ದು.
ಹಾ, ವಿರೋಧ ಇತ್ತು.
ಯಾಕಂದರೆ ಹೆಣ್ಣುಮಕ್ಕಳು ಯಕ್ಷಗಾನ ಕುಣಿಲಿಕ್ಕೆ ಹೋಗ್ತಾರೆ, ಅದು ಗಂಡಸರಾಗಿ ಡ್ರೆಸ್ ಕಟ್ತಾರೆ, ಅಂದರೆ ರಾತ್ರಿ ಹೊತ್ತು ಅಂದರೆ ಏನೋ ಹೇಳ್ತಾ ಇದ್ರಲ್ಲ, ಇವರಿಗೆ ಮದುವೆ ಆಗ್ತದಾ, ಇವರಿಗೆ ಮಕ್ಕಳಾಗ್ತದ ಹಾರಿದ್ರೆ, ಆ ರೀತಿಯೆಲ್ಲ ನೆಗೆಟಿವ್ ಎಲ್ಲ ಹೇಳ್ತಾ ಇದ್ರು.
ಈ ಹೌದು. ಹೌದೌದು. ಹೌದು. ನೆಗೆಟಿವ್.
ಅದೇ ಇದನ್ನು ಯಾವುದನ್ನು ನಮ್ಮ ಅಣ್ಣ ಇದ್ದ ಕಾರಣ ಗಮನಿಸಲಿಲ್ಲ. ಮತ್ತು ಎಲ್ಲ ಮಹಿಳೆಯರು ತುಂಬ ಆಸಕ್ತಿಯಿಂದ ಇದ್ದು ನಾವು ಎಂಬತ್ತೊಂಬತ್ತರಲ್ಲಿ ಪ್ರಾರಂಭಿಸಿದೆವು ತಂಡ.
ಹ್ಮ್. ಹೌದು. ಎಂಬತ್ತೊಂಬತ್ತು. ಹ್ಮ್.
ಪ್ರಾರಂಭಿಸಿದ ವರ್ಷವೇ ಸ್ಪರ್ಧೆ ಇತ್ತು ಯಕ್ಷಗಾನ.
ಹ್ಮ್ ಹ್ಮ್ ಹ್ಮ್.
ಆಗ ನಮ್ಮ ಗುರುಗಳು ಹೇಳಿದ್ರು ನಾವು ಹೋಗುವ ಸ್ಪರ್ಧೆಗೆ ಅಂತ. ಅಲ್ಲಿ ಹೇಳಿದ್ರು ಮಹಿಳೆಯರಿಗೆ ಇಲ್ಲ ಅಂತ.
ಅಂದ್ರೆ ಆ ಸ್ಪರ್ಧೆಯಲ್ಲಿ ಮಹಿಳೆಯರಿಗೆ ಅವಕಾಶ ಇಲ್ಲ.
ಆದರೂ ಆ ಮಹಿಳೆಯರಿಗೆ ಅವಕಾಶ ಇಲ್ಲ ಅಂತ ಮಾಡಲಿಕ್ಕಿಲ್ಲ. ಮತ್ತೆ ಅವಕಾಶ ಕೊಟ್ಟರು.
ಅಚ್ಚಾ.
ಆರು ತಂಡ ಪುರುಷರಿತ್ತು, ನಮ್ಮದು ಒಂದು ತಂಡ ಮಹಿಳೆಯರು, ಸುಧರ್ಮ ಮೋಕ್ಷ ಅಂತ.
ಮಹಿಳೆಯರು.
ಅಲ್ಲಿ ಎಲ್ಲ ಬಹುಮಾನಗಳು ಬಂತು, ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ ಕಾರಣ. ಅದರಲ್ಲೂ ನಮ್ಮನ್ನೊಂದು ಕಡೆಗಣಿಸಿದರು
ಆ, ಆರು ಟೀಮು ಗಂಡಸರದ್ದು ಒಂದರ ಮಧ್ಯೆ ನಿಮಗೆ ಬಹುಮಾನ ಬಂತು.
ಗಂಡಸರು. ನಮ್ಮದು ಆ ಆ ಬಹುಮಾನ ಬಂದದ್ದನ್ನು ಅಲ್ಲಿ ತೆಗೆದ್ರು. ಅಂದರೆ ಗಂಡಸರಿರುವಾಗ ಮಹಿಳೆಯರಿಗೆ ಕೊಟ್ಟರೆ ನಮಗೆ ನಾಚಿಕೆ ಅಲ್ವ ಅಂತ ಹೇಳಿ ಅದು ಅದು ಅಲ್ಲಿ ಆಗಿದೆ ಸಂಘಟನೆ ಎಲ್ಲ ತಿಳಿದಾನೆ.
ಕೊಟ್ರೆ. ಓಕೆ.
ಅದು ವೈಯಕ್ತಿಕವಾಗಿ ಪುಂಡು ವೇಷ, ಸ್ತ್ರೀವೇಷ, ಬಣ್ಣದ ವೇಷಕ್ಕೆ ಬಂತು.
ಹ್ಮ್ ಹ್ಮ್.
ಅದರ ಬೆನ್ನಿಗೆ ಮತ್ತೊಬ್ಬರು ನಮ್ಮದು ಇದನ್ನು ನೋಡಿ ನಮಗೆ ಮೋಸ ಮಾಡಿದ್ರು ಹೇಳಿ ಪುನರೂರಲ್ಲಿ ವಾಸುದೇವರಾವ್ ಅಂತ, ಅವರು ಮಹಿಳೆಯರಿಗಿಂತಲೇ ಯಕ್ಷಗಾನ ಸ್ಪರ್ಧೆ ಇಟ್ಟರು.
ಓಕೆ.
ಆಗ ಇತ್ತು ಒಂದೊಂದು ಅಲ್ಲಲ್ಲೇ ಒಂದೊಂದು ನಮ್ಮ ತಂಡಗಳಿತ್ತು.
ಹಾ.
ಮಹಿಳೆಯರದ್ದು ಒಂದು ಐದಾರು, ಒಂದು ಧರ್ಮಸ್ಥಳ, ಒಂದು ಕುಳಾಯಿ, ನಮ್ಮದೆಲ್ಲ ಇತ್ತು. ಒಂದು ಐದು ತಂಡವೇನೋ ಬಂದಿತ್ತು. ಅದರಲ್ಲಿ ನಮ್ಮ ತಂಡಕ್ಕೆ, ನಮ್ಮ ಅಕ್ಕನಿಗೆಲ್ಲ ಚಿನ್ನದ ಪದಕ, ನಮಗೆ ತಂಡ ಪ್ರಶಸ್ತಿ, ವೈಯಕ್ತಿಕ. ಹಾಗೆ ಇಟ್ಟಂಥ ಹೆಜ್ಜೆ ನಾವು ಹಿಂದೆ ಇಡಲಿಲ್ಲ. ಆಮೇಲೆ ಸುಮಾರು ಎಲ್ಲ ಕಾಲೇಜಲ್ಲಿ
ಅಂದ್ರೆ ಒಂದು ಕಡೆ ಅವಮಾನ ಆದ್ರೂ ಇನ್ನೊಂದು ಕಡೆ ನಿಮ್ಮನ್ನ ಕರೆದು ಗುರುತಿಸಿದ್ರು.
ಅದು ಅದು ಒಳ್ಳೆತ್ತು ಟೀಮ್ ಹೇಳಿದರೆ ಹುಡುಗರಾಗೆ ನಮ್ಮ ತಂಡ ಇತ್ತು, ಅಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೆವು, ಗಟ್ಟಿತ್ತು, ತುಂಬ ಪ್ರದರ್ಶನ ಕೂಡ ಸಿಗ್ತಾ ಇತ್ತು.
ಒಳ್ಳೆ. ಹೌದು ಹೌದು. ಹ್ಮ್. ಹೌದು.
ಹಾಗೆ ಮತ್ತೆ ನಾವು ಮುಂದುವರೆದು ಹಲವಾರು ಕಾಲೇಜು ಜೀವನದಲ್ಲಿ ಕೂಡ ಸ್ಪರ್ಧೆಗಳಲ್ಲಿ ಹೋದಲ್ಲಿ ನಮಗೆ ಪ್ರಥಮ ಬಹುಮಾನ.
ಓಕೆ.
ಹಾಗೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡಲಿಲ್ಲ, ಪ್ರಯತ್ನವೂ ಹಾಗೆ ಇತ್ತು.
ಹಿಂದಕ್ಕೆ ಇಡ್
ಯಾಕೆ ಹೇಳಿದ್ರೆ ಅಷ್ಟು ಹಿಮ್ಮೇಳ ಇದ್ದು ಮಕ್ಕಳನ್ನು ತಯಾರು ಮಾಡ್ತೇವೆ, ಅವರಿಗೆ ಹಿಮ್ಮೇಳದಕ್ಕೆ ಯಕ್ಷಗಾನ ಪ್ರದರ್ಶನದಷ್ಟು ಕೊಡಬೇಕು.
ಮಾಡ್ತೀನಿ. ಹೌದು.
ಆದರೂ ಮಕ್ಕಳು ಪಳಗ್ತಾರೆ, ಬಾಯಲ್ಲಿ ಹೇಳಿಕೊಟ್ರೆ ಬಾಯಿ ತಾಳಗಳೆಲ್ಲ ಅರ್ಥ ಆಗ್ತದೆ ಅವರಿಗೆ.
ಹೌದು. ಕಮ್ ಹ್ಮ್.
ಈ ಬಾಯಿ ತಾಳ ಚೆಂಡೆ ಪೆಟ್ಟು ಕೊಡುವಾಗ ಅರ್ಥ ಆಗುದಿಲ್ಲ ಮಕ್ಕಳಿಗೆ. ಅದಕ್ಕೆ ಹಾಗೆ ಹಿಮ್ಮೇಳ ಇದ್ದು ಪ್ರದರ್ಶನ ಕೊಡುವ ಕಾರಣ ತುಂಬ ಮಕ್ಕಳು ಕೆಲವು ಈಗ ನಿನ್ನೆ ಮುಂಬೈಯಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ಕಟೀಲು ಮೇಳದಲ್ಲಿ ಇದ್ದಾನೆ ಹುಡುಗ, ನಮ್ಮ ಶಿಷ್ಯ. ಹಾಗೆ ಕೆಲವು ಶಿಷ್ಯರು ಕಟೀಲು ಮೇಳದಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ. ಹಾಗೊಂದು ಹೆಮ್ಮೆ ಆಗ್ತದೆ, ಒಂದು ಹೆಣ್ಣು ಮಗಳಾಗಿ ಮಾಡಿದಲ್ಲ ಸಾಕು, ನನ್ನ ಹೆಸರನ್ನು ಉಳಿಸುವಷ್ಟು ಇದ್ದಾರಲ್ಲ.
ಹೆಮ್ಮೆ ಆಗ್ತದೆ. ಇದ್ದಾರೆ. ಈಗ ನೀವು ಸ್- ಆರಂಭದಲ್ಲಿ ತುಂಬಾ ಯಕ್ಷಗಾನನ ಮಾಡ್ಕೊಂಡು ಬಂದ್ರಿ. ಆ, ಯಾವ ಪಾತ್ರ ನಿಮ್ಗೆ ತುಂಬಾ ಇಷ್ಟ ಆಗಿದ್ದು?
ನಾವಂದರೆ ಈಗ ಎಂಬತ್ತೊಂಬತ್ತರಲ್ಲೇ ಪ್ರಾರಂಭದಲ್ಲಿ ನಾನು ಪುಂಡು ವೇಷ ಮಾಡ್ತಿದ್ದದ್ದು.
ಹ್ಮ್.
ಹೀಗೆ ವೃಷಕೇತು, ಪ್ರದ್ಯುಮ್ನ ಅಂಥದ್ದೆಲ್ಲ ಪಾತ್ರ ಮಾಡ್ತಾಯಿದ್ದೆ. ಆನಂತರ ನಾನು ಕಿರೀಟ ವೇಷಕ್ಕೆ ಬಂದೆ.
ಹ್ಮ್.
ಅರ್ಜುನ ಎಲ್ಲ, ಅರ್ಜುನ, ದಕ್ಷ ಇಂಥ ಪಾತ್ರಗಳು. ದಕ್ಷ ಕೂಡ ಒಳ್ಳೆಯ ಪಾತ್ರವೇ. ಹಾಗೆ ಅದರ ನಂತರ ಬಣ್ಣದ ವೇಷ ಎಲ್ಲ ಮಾಡಿದ್ದೇನೆ. ಹಿರಣ್ಯಾಕ್ಷ ಅಂತ ಮೇನ್ ಮೇನ್ ಪಾತ್ರಗಳನ್ನೆಲ್ಲ ಹೆಚ್ಚಿನದನ್ನು ಮಾಡ್ತಾಯಿದ್ದೆ. ಬಣ್ಣದ ವೇಷವನ್ನು ಮಾಡ್ತಾಯಿದ್ದೆ. ಈಗ ಆಗಲೇ ಸಣ್ಣದಿರುವಾಗಲೇ ಕೇಸವರಿ ತಟ್ಟಿ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಂದು ಪಾತ್ರವನ್ನು ನಾನು ಮಾಡಿ ಅದರ ಬಗ್ಗೆ ಹಾಸ್ಯವನ್ನು ಮಾಡ್ತಾಯಿದ್ದೆ.
ಹ್ಮ್ ಹ್ಮ್. ಅಚ್ಚಾ.
ದೇವಿ ಮಾಡಿದ್ದೇನೆ, ಸ್ತ್ರೀವೇಷ ಹಾಗೆ.
ಹ್ಮ್ ಹ್ಮ್.
ಮತ್ತೆ ನಾನು ಸ್ವಲ್ಪ ದೇಹ ಗಟ್ಟಿಯಾದ ಮೇಲೆ ಪ ಸ್ತ್ರೀವೇಷ ಎಲ್ಲ ಮಾಡಲಿಕ್ಕೆ ಹೋಗುವುದಿಲ್ಲ, ಮತ್ತು ಕಿರೀಟ ವೇಷ, ಮುರಾಸುರ ಮತ್ತು ಹಿರಣ್ಯಾಕ್ಷ ಇಂಥ ಪಾತ್ರಗಳು, ದಕ್ಷ, ಒಳ್ಳೆ ಅರ್ಜುನ ಎಲ್ಲ ನನಗೆ ತುಂಬ ಇಷ್ಟ ಇತ್ತು. ಎಲ್ಲ ಅದು ಆ ಪಾತ್ರ ಕೂಡ ಚೆಂದ ನಿಭಾಯಿಸ್ತಿದ್ದೆ, ಬಹುಮಾನಗಳೆಲ್ಲ ಬರ್ತಾಯಿತ್ತು ಅಂಥ ಪಾತ್ರಗಳು.
ಹ್ಮ್ ಹ್ಮ್. ಹ್ಮ್.
ಬ ಈಗ ಮಹಿಷಾಸುರ ಅಂತ ಹೇಳಿದರೆ ಅದೊಂದು ವಿಭಿನ್ನ.
ಹೌದೌದು.
ಕ ನನ್ನ ಮತ್ತು ಕಂಸ, ಅದು ಕನಸಿನ ದೃಶ್ಯ ಉಂಟು, ಅದು ಒಂದು ಭಾರಿ ಇಷ್ಟ ನನಗೆ.
ಹ್ಮ್ ಹ್ಮ್. ಹೌದು.
ಅದನ್ನು ಕೂಡ ಹೆಚ್ಚಿನವರು ತುಂಬ ಖುಷಿಪಟ್ಟು.
ಅದರಲ್ಲಿ ಸ್ವಲ್ಪ ಗತ್ತುಗಾರಿಕೆ ಜಾಸ್ತಿ ಬೇಕು.
ಗತ್ತುಗಾರಿಕೆ ಉಂಟು, ಮತ್ತು ಅಭಿನಯ ಜಾಸ್ತಿ ಅದರಲ್ಲಿ, ನಿಮಗೆ ಎಕ್ಸ್ಪ್ರೆಷನ್ ಎಲ್ಲ ಜಾಸ್ತಿ, ಅದರಲ್ಲಿ ಕುಣಿತ ಕಡಿಮೆ, ಭಾವನೆಗಳು ಹೆಚ್ಚುಂಟು.
ಅಭಿನಯ ಜಾಸ್ತಿ. ಹ್ಮ್. ಜಾಸ್ತಿ. ಹ್ಮ್ ಹ್ಮ್. ಹಾ.
ಅಂದರೆ ಪ್ರತಿಯೊಂದರಲ್ಲೂ ಭಯ, ಕೋಪ ಅಂಥದ್ದೆಲ್ಲವನ್ನು ನಾವು ಬಿಂಬಿಸಬೇಕಾದ್ರೆ ಅದು ಒಳ್ಳೆ ಪಾತ್ರ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದೌದು.
ಅದು ತುಂಬ ಭಸ್ಮಾಸುರ, ಕಂಸ, ದಕ್ಷ, ಜಾಂಬವ ಇದನ್ನೆಲ್ಲ ನನ್ನ ಪಾತ್ರ ಹೆಚ್ಚೆಲ್ಲರೂ ಇಷ್ಟಪಡ್ತಾರೆ. ಮಹಿಷಾಸುರ ಅಂತ ಹೇಳಿದರೆ ಅದೊಂದು ವಿಭಿನ್ನ.
ಹೌದು.
ಆ ಕೊಂಬು ಕಟ್ಟಿಕೊಂಡು ಸಭೆಯಲ್ಲಿ ಬರುವುದು, ಆ ಬೆಂಕಿ ಹಾಕಿಕೊಂಡು, ಅದೊಂದು ಬೇರೆ ಸುಸ್ತಾಗ್ತದೆ.
ಹೌದು. ಆ ಎಂಟ್ರೆನ್ಸೇ ಬೇರೆ.
ಅದೊಂದು ನಮಗೆ ಆದರ್ಶ ಎಲ್ಲ ಬಣ್ಣದ ಮಹಾಲಿಂಗಜ್ಜ ಅಂತ ಇದ್ದರು.
ಹೌದು.
ನಾವು ಸಣ್ಣದಿರುವಾಗ ಆಗ ನಾವು ಯಕ್ಷಗಾನದಲ್ಲಿ ಪಾತ್ರವಹಿಸ್ತಿರ್ಲಿಲ್ಲ, ಅದು ನೋಡ್ತಾ ಇದ್ದೆವು ತುಂಬ.
ಪಾತ್ರ.
ಹಾಗೆ ಅವರನ್ನು ನೋಡಿ ತುಂಬ ಖುಷಿ ಪಟ್ಟಿದ್ದೆ. ಆ ನಂತರದಲ್ಲಿ ನನಗೆ ತುಂಬ ಮೆಚ್ಚುಗೆಯ ಮಹಿಷಾಸುರ ಹೇಳಿದರೆ ಗೇರುಕಟ್ಟೆ ಗಂಗಯ್ಯ ಶೆಟ್ಟರು.
ಹ್ಮ್ ಹ್ಮ್ ಹ್ಮ್.
ಅವರ ದೇಹವು ಹಾಗೆ, ಅದು ಒಂದು ಬರುವ ಶೈಲಿ ಎಲ್ಲ ನೋಡುವಾಗ ಭಯ ಪಡ್ತಾಯಿದ್ರು. ನಾನು ಅದನ್ನು ಆಸ್ವಾದಿಸ್ತಾ ಇದ್ದೆ.
ಹ್ಮ್.
ಆಗೊಂದು ಕನಸಿದೆ, ಛೆ ನಾವು ಏನು ಮಾಡ್ತಾಯಿದ್ದೆ ಹೇಳಿದರೆ, ಸಣ್ಣ ಮಕ್ಕಳ ಪ್ರೈಮರಿಯಲ್ಲಿ ಇರುವಾಗ ಯಕ್ಷಗಾನ ನೋಡಿ ನಮಗೆ ಆಗೆಲ್ಲ ಆಟದ ಸಮಯ ಸಂಜೆ, ಆಗ ಮರದ ಬುಡದಲ್ಲಿ ಹೋಗಿ ನಾವು ಹೆಣ್ಣು ಮಕ್ಕಳೇ, ನಮಗೆ ನಾ ಮಾಡಲಿಕ್ಕಿಲ್ಲ, ನಾವು ಯಕ್ಷಗಾನ ಮಾಡುವ ಅಂತ.
ಹೌದು.
ಆಗ ಮಹಿಷಾಸುರ ದೇವಿ ಅಂತ ಆಟ ಆಡಿದ್ದೇವೆ ಅಂತ, ಅದು ನಮ್ಮ ಆಟ.
ಆಡಿದ್ರು. ಹೌದು.
ಆ ಆಟವೇ ದೇವರು ಏನೋ ಅಲ್ಲಿ ಹಸ್ತ ಹಿಡಿದರೆ ಕಾಣಬೇಕು ನಮಗೆ.
ಹೌದು.
ಅದೊಂದು ವೇದಿಕೆ ಸಿಕ್ಕಿತು ಅಣ್ಣನಿಂದ. ಹಾಗೆ ಹಾಗೆ ಈಗ ಮದುವೆ ಆದ ನಂತರ ನಮ್ಮದು ಇವರೆಲ್ಲ ಬಿಟ್ಟ ಕಾರಣ ಈಗಲೂ ಕೂಡ ಮುಂದುವರಿತಾ ಇದ್ದೇವೆ.
ಹ್ಮ್.
ಆದರೆ ಈ ಮಹಿಷಾಸುರ ಪಾತ್ರ ನನಗೆ ಗುರುಗಳು ಬೈತಾ ಇದ್ರು, ನೀನು ಸಭೆಯಲ್ಲಿ ಇಷ್ಟು ಕೆಲಸ ಮಾಡಿ ವೇದಿಕೆಯಲ್ಲಿ ನೀನು ಮಾಡಿದರೆ ಬಾರಿಸ್ತೇನೆ ನಿನಗೆ ಅಂತ.
ಹ್ಮ್ ಹ್ಮ್. ಹ್ಮ್ ಅಂದ್ರೆ ಸಭೆಯಲ್ಲಿ ಬರುವಾಗ ಯಾವ ರೀತಿಯಾದಂತ ಎಂಟ್ರಿ ಇತ್ತು ಅದೇ ತರದಲ್ಲಿ ಸ್ಟೇಜಲ್ಲೂ ಸಹ ಮಾಡ್ ಕೊಡ್ಲೇಬೇಕು.
ಹಾಂ, ಸ್ಟೇಜಲ್ಲಿ ನಾವು ಕೊಡಲೇಬೇಕು. ಅದು ಏನಾಗ್ತದೆ ಹೇಳಿದ್ರೆ, ನಾವು ಅಲ್ಲಿ ಒಬ್ಬರನ್ನು ಓಡಿಸುವುದು, ಒಬ್ಬರು ಹೆದರಿಸುವುದು ಅಂಥದ್ದೆಲ್ಲ ಮಾಡ್ಕೊಂಡು ಆಚೆ ಈಚೆ ಓಡಾಡ್ತೇವೆ.
ಹೌದೌದು.
ಆ ಈ ಕೊಂಬು ಇದೆಲ್ಲ ಕಟ್ಟುವಾಗ ರಾಜೇಶ ತುಂಬ ಕಷ್ಟ ನಮಗೆ. ಡ್ರೆಸ್ ಕಟ್ಟಿ ಇಷ್ಟು ಎಲ್ಲ ಬಂದಾಗ್ತದೆ, ಉಸಿರು ತೆಗಿಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್.
ಬೆಂಕಿಯ ಉರಿ ಬೇರೆ, ಆ ನಾವು ರಾಳದ ಅಂತ ಬಿಸಾಡ್ತೇವೆ, ಅದರದ್ದು ಉರಿ ಮುಖಕ್ಕೆ ತಾಗ್ತದೆ.
ಓಕೆ, ಹೌದು. ಹೌದು. ಹೌದು.
ಅಂಥದ್ದನ್ನು ನಾವು ಮತ್ತೆ ಎನರ್ಜಿಯಾಗಿ ಮಾಡಬೇಕು. ಅಷ್ಟು ಮಾಡದಿದ್ದರೆ ಪಾತ್ರ ಫೇಲ್.
ಹೌದು.
ನಾವು ಅದಕ್ಕೆ ಜೀವ ಕೊಡದಿದ್ದರೆ ಆ ಪಾತ್ರವು ಏನು
ಕೊಡದಿದ್ರೆ. ಅಂದ್ರೆ ಯಾವ ಯಾವ ರೀತಿಯಲ್ಲಿ ನೀವು ಆರಂಭಿಸಿದ್ರು ಕೊನೆ ತನಕನೂ ಅದೇ ಎನರ್ಜಿ ಇರಬೇಕು.
ಅದೇ ಬೇಕು ವೇದಿಕೆಗೆ ಹೋಗಿ. ಹಾಗೆ ಅದರಲ್ಲಿ ಆಸಕ್ತಿ ಹೆಚ್ಚಾಗಿ ಅದನ್ನೇ ಮಾಡ್ತಾಯಿದ್ದೆ. ಅದನ್ನು ನೋಡಿ ಹಿರಿಯ ಕಲಾವಿದರು ನಾನು ನಮಗೆ ಏನು ಹೇಳ್ತಾರೆ, ಆಶೀರ್ವಾದ ಬೇಕು, ದೇವರ ಅನುಗ್ರಹ.
ಹೌದು ಹೌದು.
ಹಿರಿಯ ಕಲಾವಿದರು ಎಲ್ಲರೂ ನಮ್ಮನ್ನು ಆಶೀರ್ವಾದ. ನಾವು ಎಲ್ಲಿ ಕಾರ್ಯಕ್ರಮ ಮಾಡಿದರೆ ಹಿರಿಯ ಕಲಾವಿದರು ಇರ್ತಾರೆ, ಮೊದಲು ಹೋಗಿ ಸರಿಯಾಗಿದೆ ಕೇಳೋದಿಲ್ಲ, ಎಲ್ಲಿ ತಪ್ಪಿದ್ದೇವೆ ಅಂತ ಹೇಳ್ತೇವೆ.
ಹ್ಮ್. ಹೌದು. ಹೌದು.
ಈಗ ನಮ್ಮ ಗುರುಗಳು ಹೇಳಿಕೊಟ್ಟು ಇನ್ನೊಬ್ಬರ ಎಲ್ಲರ ಒಂದೊಂದು ಅನುಭವ ಉಂಟಲ್ಲ, ಅದನ್ನು ನಾನು ಸ್ವೀಕರಿಸಿದ್ದೇನೆ ಅಂತ.
ಸ್ವೀಕರಿಸ್ತೀವಿ. ಹ್ಮ್.
ನೀನದು ಮಾಡಬೇಡ, ಅರ್ಜುನ ಮಾಡುವಾಗ ಶಾಂತ ಸ್ವಭಾವ ಹೀಗೆ ಮಾಡಬೇಕು, ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜಾರಿದ್ದರು, ಪೂರ್ಣಿಮಾದಲ್ಲಿ ಹೀಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್.
ಹಾಗೆ ಪ್ರತಿಯೊಬ್ಬರು ನನ್ನ ಜೀವನದಲ್ಲಿ ತಿದ್ದಿ ತೀಡಿದ ಹಲವಾರು ಹಿರಿಯ ಕಲಾವಿದರು ನನಗೆ ಈಗಲೂ ಕೂಡ ಸ್ಮರಿಸ್ತಾ ಇದ್ದೇನೆ. ಶ್ರೀಧರ ಭಂಡಾರಿ ಆಗಲಿ, ಮತ್ತು ಈಗ ಉಬರಡ್ಕ ಉಮೇಶ್ ಶೆಟ್ಟರು ಇರ್ತಾರೆ, ಅವರು ಕೂಡ ಪೂರ್ಣಿಮಾ ಕಿರೀಟ ವೇಷ ಹೀಗೆ ಅಂದರೆ ಎಲ್ಲರೂ ಪಾತ್ರವನ್ನು ಕಂಡರೆ ಅದನ್ನು ಮಾಡಿ.
ಹ್ಮ್. ಅಂದ್ರೆ ನಮ್ಮ ನಿಮ್ಮ ತಪ್ಪನ್ನ ನೀವು ತಿದ್ದು ಅದನ್ನ ಕರೆಕ್ಟಾಗಿ ತಗೊಂಡ್ರಿ.
ಖಂಡಿತ ನಾನು ಹಾಂ ನಾನು ಎಲ್ಲರ ಮಾತನ್ನು ಸ್ವೀಕರಿಸ್ತೇನೆ.
ಸ್ವೀಕರಿಸ್ತೀವಿ.
ಹಾಗೆ ಮಹಿಷಾಸುರ ಈಗ ಎಲ್ರಿಗೂ ನನ್ನದು ಪೂರ್ಣಿಮಾ ಇಷ್ಟ ಅಂತ ಗೊತ್ತಾಗುದಿಲ್ಲ, ಮಹಿಷಾಸುರ ಹೇಳಿದ್ರೆ ಹೇಳ್ತಾರೆ.
ಹ್ಮ್. ಓಕೆ, ಹೌದು ಹೌದು. ಇವಾಗ ಎಷ್ಟು ಕಡೆ ಪ್ರದರ್ಶನ ಕೊಟ್ಟಿದ್ರಿ ನಿಮ್ಮ ಒಂದು ಯಕ್ಷಗಾನದಿಂದ?
ತಂಡ ಮಹಿಳೆಯರ ತಂಡ ಹೇಳಿದರೆ ನಮ್ಮದು ಕರ್ನಾಟಕ, ಕೇರಳ ಹೀಗೆ ಎಲ್ಲ ಕಡೆ ಸಾಧಾರಣ ಕಾರ್ಯಕ್ರಮಗಳಾಗ್ತಾಯಿತ್ತು, ಹೆಚ್ಚು ಆಗ್ತಾಯಿತ್ತು.
ತಂಡ, ಮಹಿಳೆಯರ ತಂಡದಿಂದ. ಹ್ಮ್.
ಅಂದರೆ ಒಂದೊಂದು ಸಲ ನಮಗೆ ಚೌತಿ ಆಗುವಾಗೆಲ್ಲ ಬಿ ರೆಸ್ಟ್ ಇರ್ತಿರ್ಲಿಲ್ಲ, ದಿನಾ ಕಾರ್ಯಕ್ರಮಗಳಿರ್ತಾಯಿತ್ತು. ಈಗ ಎಲ್ಲರೂ ಎಜುಕೇಟೆಡ್ ಆದ ಕಾರಣ ಕೆಲಸದಲ್ಲೆಲ್ಲ ಇದ್ದಾರಲ್ಲ.
ಹೌದು.
ಆದರೂ ನಾವು ದೆಹಲಿಗೆ ಹೋಗಿದ್ದೆವು, ಮತ್ತು ಚೆನ್ನೈ, ಹಾಗೆ ಮುಂಬೈಯಲ್ಲಿ ಆರು ವರ್ಷ, ಆರು ಪ್ಲಸ್ ಒಂದು ಮೊದಲೇ ಬಂದಿದ್ದೇವೆ, ಏಳು ವರ್ಷದಿಂದ ಮುಂಬೈ.
ಹ್ಮ್ ಹ್ಮ್. ಹೌದು.
ಹಾಗೆ ವಿದೇಶದಲ್ಲಿ ಕೂಡ ಕೆಲವು ಮಕ್ಕಳು ನಮ್ಮ ತಂಡದ ವೇಷ ಮಾಡ್ತಾ ಇದ್ದಾರೆ ಅಲ್ಲೇ ಇದ್ದುಕೊಂಡು.
ಹ್ಮ್ ಹ್ಮ್ ಹ್ಮ್.
ನಾವು ಒಂದು ಸಲ ಅಲ್ಲಿ ಹೋದಾಗ ಅಲ್ಲಿ ನಾವು ತಂಡ ಅಲ್ಲ, ವೈಯಕ್ತಿಕವಾಗಿ ಅಭಿನಯಿಸಿದ್ದೆವು.
ಓಕೆ, ಎಷ್ಟು ಅಂದರೆ ತುಂಬ ಪ್ರಶಸ್ತಿಗಳು ಸಹ ಬಂತು ಅಂತ ಕೇಳಿದೆ. ಆ, ಹೇಗೆ ಅದರ ಅನುಭವ?
ಲೀಲಾವತಿ ಬೈಪಡ್ತಾಯರು ಮೊದಲ ಸ್ಥಾನ ಮಹಿಳೆಯರಲ್ಲಿ. ನಾನು ತುಂಬ ಖುಷಿ ಪಡ್ತೇನೆ ನಮ್ಮ ಗುರುಗಳು.
ಹ್ಮ್.
ಯಾಕೆ ಹೇಳಿದರೆ ಆ ಕಾಲದಲ್ಲಿ ಭಾಗವತಿಗೆಯಲ್ಲಿ ತನ್ನ ಗಂಡನ ಜೊತೆಯಲ್ಲೆಲ್ಲ ಹೋಗಿ ಅವರು ಮಾಡಿದ ಕಾರಣ ಮೊದಲ ಪ್ರಶಸ್ತಿ ಇತ್ತು.
ಹೌದು.
ಆನಂತರ ದೇವರ ದಯ ಅಂತ ಗೊತ್ತಿಲ್ಲ, ಎಲ್ಲರೂ ನನ್ನನ್ನು ಗುರುತಿಸಿಕೊಂಡಿದ್ದಾರೆ. ಯಾಕಂತ ಹೇಳಿದರೆ ಯಕ್ಷಗಾನ ನಾಟ್ಯ ಮಾಡೋದು ತುಂಬ ಕಷ್ಟ, ಹೆಣ್ಮಕ್ಳಿಗೆ ಕಷ್ಟಕರ ಕೆಲವೊಂದು ಸಂದರ್ಭ.
ಹೌದು ಹೌದು.
ಹಾಗೆ ಈ ನಾಟ್ಯ ಮಾಡಿಕೊಂಡು ಸಂಘಟನೆ ಮಾಡಿಕೊಂಡು ಸುಮಾರೊಂದು ಎರಡು ಸಾವಿರ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟಿದ್ದೇನೆ ಯಕ್ಷಗಾನ.
ಇಷ್ಟರ ಒಳಗಡೆ. ಹ್ಮ್ ಹ್ಮ್.
ಹಾಗೆ ಎಲ್ಲರೂ ಮತ್ತು ಹೆಚ್ಚಿನ ಈಗಿನ ಮಕ್ಕಳು ಕೂಡ ಪ್ರಶಸ್ತಿಗಳನ್ನು ಪಡೀತಾ ಇದ್ದಾರೆ. ಹಾಗೆ ಅಂದರೆ ನನ್ನ ಸಾಧನೆಯನ್ನು ಒಂದು ಗುರುತಿಸಿ ಎಲ್ಲರೂ ಪ್ರೋತ್ಸಾಹಿಸ್ತಾರೆ.
ಹ್ಮ್.
ಅದು ಒಂದು ನಮಗೆ ಸ್ಫೂರ್ತಿ ಅಂತ. ಈಗ ನನಗೆ ಅಂತಲ್ಲ, ನನ್ನನ್ನು ಕಂಡು ಇನ್ನೊಬ್ಬರು ಮಾಡಬೇಕು. ಈಗ ಇದ್ದಾರೆ ಕಲಾವಿದೆಯರು ತುಂಬ ಇದ್ದಾರೆ, ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಹೆಣ್ಮಕ್ಳಲ್ಲಿ, ಗಂಡಸರು ಹಾಗೆ ಇದ್ದಾರೆ.
ತುಂಬ ಇದೆ. ಹೌದು.
ಆದರೆ ಎಲ್ಲವನ್ನು ಮಾಡಿಕೊಂಡು ಅಂದರೆ ಈ ಸಂಘಟನೆ ಅಂಥದ್ದೆಲ್ಲ ತುಂಬ ಕಡಿಮೆ, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕಲ್ಲ.
ಹೌದು.
ಹೇಳಿಕೊಡುವವರು ತುಂಬ ಇರ್ತಾರೆ, ಜಸ್ಟ್ ಎಂತ ಹೇಳ್ತಾರೆ ಒಂದು ಪ್ರಸಂಗಕ್ಕೆಲ್ಲ. ಹಾಗೆ ಈಗೆಲ್ಲರೂ ಹೇಳಿಕೊಡುವಷ್ಟು ಸಮರ್ಥರಿದ್ದಾರೆ. ಈಗ ಕೆಲವರು ಸಾಯಿ ಸುಮನ ಅಂತ ಇದ್ದಾರೆ, ಅವರಿಗೆ ತುಂಬ ಯಕ್ಷ ಶಿಕ್ಷಣದ ಕ್ಲಾಸಸ್ ಎಲ್ಲ ಉಂಟು.
ಹ್ಮ್ ಹ್ಮ್.
ಹಾಗೆ ತುಂಬ ಜನ ಇರ್ತಾರೆ. ಅದೇ ಈ ಬಿಸ್ನೆಸ್ ಜೊತೆಯಲ್ಲಿ ನಾನು ಇಷ್ಟು ಮುಂದುವರಿಲಿಕ್ಕೆ ಕಾರಣ ಎಲ್ಲರ ಪ್ರೋತ್ಸಾಹ, ಆಶೀರ್ವಾದ, ಮುಖ್ಯವಾಗಿ ದೇವರ ಅನುಗ್ರಹ.
ಹೌದು. ದೇವರ ಅನುಗ್ರಹ. ತುಂಬ ಧನ್ಯವಾದ ಪೂರ್ಣಿಮಕ್ಕ. ನಿಮಗೆ ಇದೇ ಥರ ವಿಷಯ ತಿಳ್ಕೊಳ್ಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.